ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.
ಇವತ್ತಿನ ವಿಷಯ ಮರ್ಜ್ ಮತ್ತು ಇಮರ್ಜ್ ಅಂತ. ಕೆಲವೊಂದು ಶಬ್ದಗಳಿದಾವಲ್ಲ, ಅದನ್ನ ಅದೇ ಲ್ಯಾಂಗ್ವೇಜಲ್ಲಿ ಹೇಳಿದ್ರೆ ಕರೆಕ್ಟಾಗಿ ಮೀನಿಂಗ್ ಬರುತ್ತೆ. ನೋಡಿ, ಮರ್ಜ್ ಮತ್ತು ಇಮರ್ಜ್ ಹೇಳೋದು ಇಂಗ್ಲಿಷ್ ವರ್ಡ್, ಅದನ್ನು ಬಾಬಾ ಹಿಂದಿ ಭಾಷೆಯಲ್ಲಿ ಅದನ್ನು ಯೂಸ್ ಮಾಡ್ತಾರೆ ಅಲ್ವಾ? ಕೆಲವೊಂದು ಕಡೆ ಶಾಂತಿ ಅಂತ ಯೂಸ್ ಮಾಡ್ತಾರೆ, ಕೆಲವೊಂದು ಕಡೆ ಸೈಲೆನ್ಸ್ ಅಂತ ಯೂಸ್ ಮಾಡ್ತಾರೆ ಅಲ್ವಾ? ಅಂದ್ರೆ ಆ ಶಬ್ದಕ್ಕೆ ಸರಿಸಮಾನವಾದಂತಹ ಒಂದು ಅನುವಾದ, ಸಮರ್ಪಕವಾದಂತಹ ಬೇರೆ ಒಂದು ಶಬ್ದ ಬೇರೆ ಲ್ಯಾಂಗ್ವೇಜಲ್ಲಿ ಸಿಗೋದಿಲ್ಲ. ಅದೇ ಹೇಳ್ದೇ ಸರಿ ಆಗುತ್ತೆ ಅಲ್ವಾ? ಇಂಗ್ಲೀಷಲ್ಲೂ ಕೆಲವೊಂದು ಸಲ ನಾವೇನು ಮಾಡ್ತೀವಿ, ಆ ಶಬ್ದಗಳನ್ನು ಏನು ಮಾಡ್ತೀವಿ ಅಲ್ಲ, ನಮ್ಮ ಕನ್ನಡದಲ್ಲೂ ಕೂಡ ಕೆಲವೊಂದು ಶಬ್ದಗಳನ್ನು ಯೂಸ್ ಮಾಡ್ತೀವಿ ಅಲ್ವಾ? ನೋಡಿ, ಬ್ರೇಕ್ಫಾಸ್ಟ್ ಅಂದ್ರೆ ಜನರಿಗೆ ಅರ್ಥ ಆಗ್ತದೆ, ಉಪಹಾರ ಅಂದ್ರೆ ಎಷ್ಟು ಜನರಿಗೆ ಅರ್ಥ ಆಗುತ್ತೆ? ಉಪಹಾರ ಹಂಗಂದ್ರೆ ಏನಣ್ಣವ್ರೆ ಅಲ್ವಾ? ಉಪಹಾರ ಹೇಳುವಂಥದ್ದು ಕನ್ನಡ ಶಬ್ದ. ಓಕೆ, ನಿಮ್ಮಲ್ಲಿ ಗಣಕ ಅಂತಂದ್ರೆ ಯಂತ್ರ ಅಂದ್ರೆ ಏನು ಅಂತ ಯಾರಿಗಾದ್ರೂ ಗೊತ್ತಾ? ಗಣಕ ಯಂತ್ರ ಅಂತಂದ್ರೆ
ಕಂಪ್ಯೂಟರ್.
ಗೊತ್ತಿದೆಯಾ? ಹಾ
ಕಂಪ್ಯೂಟರ್.
ಕಂಪ್ಯೂಟರ್ ಅಣ್ಣ.
ಹಾ, ಎಲ್ಲರಿಗೂ ಗೊತ್ತಿರೋದಿಲ್ವಲ್ಲ ಕಂಪ್ಯೂಟರ್ ಅಂತ.
ಕಂಪ್ಯೂಟರ್.
ಅದು ಕಂಪ್ಯೂಟರ್ ಹೇಳಿದ್ರೆ ತಕ್ಷಣ ಗೊತ್ತಾಗ್ಬಿಡ್ತದೆ. ಗಣಕ ಅಂತ, ಗಣಕ ಅಂತ ಅದೇನದು ಹೊಸದಾಗಿ ಬಂದಿದೆ ಮಾರ್ಕೆಟಲ್ಲಿ ಅಂತ ಹೇಳ್ತಾರೆ. ಹಾಗೆ ಮರ್ಜ್ ಮತ್ತು ಇಮರ್ಜ್ ಎಂದು ಹೇಳುವುದಕ್ಕೆ ಸರಿಯಾದಂಥ ಕನ್ನಡ ಶಬ್ದದ ಅರ್ಥವನ್ನು ನಾವು ಕೊಡ್ಲಿಕ್ಕೆ ಆಗೋದಿಲ್ಲ, ಆದರೆ ಅನುವಾದ ಮಾಡ್ಲಿಕ್ಕೆ ಆಗೋದಿಲ್ಲ, ಅರ್ಥ ಕೊಡೋದು. ಅರ್ಥ ಏನು? ಮರ್ಜ್ ಅಂತಂದ್ರೆ ನಿಮ್ಮತ್ರ ಆ ಜ್ಞಾನ, ಆ ಸಂಸ್ಕಾರ, ವಸ್ತು, ವಿಷಯ ಇರತ್ತೆ, ಇರ್ತದ, ಅದು ಇದೆ. ಆದರೆ ಈಗ ಮಾಡುವಂಥ ಕರ್ಮಕ್ಕೆ ಅದರ ಅವಶ್ಯಕತೆ ಇಲ್ಲದೇ ಇರುವಂಥ ಕಾರಣದಿಂದ ಅದು ಎಲ್ಲಿರಬೇಕು, ಜಮವಾಗಿ ಅಲ್ಲಿ ಇದೆ ಅದು ಅಷ್ಟೆ. ಓಕೆನಾ? ಇಮರ್ಜ್ ಅಂತಂದ್ರೆ ಏನು ನನ್ನ ಹತ್ರ ಇದೆಯೋ ಅದು ಇವಾಗ ಹೊರಗಡೆಗೆ ಬಂದಿದೆ, ಇಮರ್ಜ್ ಅಂತ ಹೇಳ್ತಾರೆ. ಇಮರ್ಜ್ ಅಂತಂದ್ರೆ ಒಳಗಡೆ ಮರ್ಜ್ ಆಗಿರುವಂಥದ್ದು ಈಗ ಹೊರಗಡೆಗೆ ಬಂದಿದೆ. ಹಂಗಂದ್ರೆ ಏನು? ಉದಾಹರಣೆಗೆ ನನ್ನ ಮನೇಲಿ ಸ್ಟೀಲ್ ಕಪಾಟಿ ಇದೆ, ಹೌದು ಇದೆ. ಅದು ರೇಷ್ಮೆ ಸೀರೆ ಇದೆ, ಹೌದು ಇದೆ. ಮದುವೆ ಮನೆಗೆ ಹೋಗ್ಬೇಕಾದದ್ದು ಇಮರ್ಜ್ ಆಗ್ತದೆ. ಮದುವೆ ಮನೆಗೆ ಹೋಗ್ಬೇಕಾದ್ರೆ ಅದರ ಅವಶ್ಯಕತೆ ಇರುವಂತ ಕಾರಣದಿಂದ ಅದನ್ನು ನಾನು ತೆಗೆದುಕೊಂಡು ಶರೀರ ರೂಪಿ ಸಾಧನದ ಮೇಲೆ ಅದನ್ನ ಧರಿಸ್ತೇನೆ. ಈಗ ನನ್ನ ಬೀರುವಿನಲ್ಲಿ ನೂರು ವೆರೈಟಿ ಸೀರೆಗಳಿದ್ದಾವೆ, ಆದರೆ ಅದರಲ್ಲಿ ಒಂದು ಸೀರೆಯನ್ನು ಮಾತ್ರ ನಾನೇನು ಮಾಡ್ತೇನೆ, ಆ ಸಮಯದಲ್ಲಿ ಶರೀರಕ್ಕೆ ಧರಿಸ್ತೇನೆ. ಸಮಯ, ಸಂದರ್ಭ, ವಾತಾವರಣ, ಅವಶ್ಯಕತೆಯ ಅನುಸಾರದಲ್ಲಿ.
ಅದೇ ಬಾಬನ ಮನೆಗೆ ಹೋದಾಗ ಏನಾಗ್ತದೆ, ಬಿಳಿ ಡ್ರೆಸ್ ಏನಿದೆ ಅದನ್ನು ನಾನು ಧರಿಸ್ತೇನೆ, ಅದು ಇಮರ್ಜ್ ಆಗ್ತದೆ. ಅಂದ್ರೆ ಒಳಗಡೆಗೆ ಇರುವಂತೆ ಹಿಂದೆ ಹೊರಗಡೆಗೆ ಆಗ್ತದೆ. ಇನ್ನು ಕೆಲವೊಂದ್ಸಲ ಮನೇನು ಗೊತ್ತಿರ್ತದೆ, ಏನಿರ್ತದೆ ಗೊತ್ತಾ, ಕಾಳಿಯ ಸಂಸ್ಕಾರ ಇರ್ತದೆ, ಗೊತ್ತೇ ಇರೋದಿಲ್ಲ. ಸಮಯ ಸಂದರ್ಭ ಬಂದಾಗ ಅದು ಹೊರಗಡೆ ಬಂದ್ಬಿಡ್ತದೆ. ಎಷ್ಟು ಮಜಾ ಅಂತಂದ್ರೆ ನೋಡಿ ಆತ್ಮೀಯರೇ, ಪ್ರಪಂಚ. ಒಂದು ಮಹಿಳೆ ಇರ್ತಾರೆ ಅಂತ ತಿಳ್ಕೊಳ್ಳಿ, ಮಹಿಳೆ ಇರ್ಬೋದು, ಪುರುಷ ಇರ್ಬೋದು, ವಿಶೇಷವಾಗಿ ಮಹಿಳೆ ಇರ್ತಾರೆ. ಮದುವೆ ಆಗುವವರೆಗೂ ಕೂಡ, ಮದುವೆ ಆಯ್ತು, ಮದುವೆ ಆದ ತಕ್ಷಣದಲ್ಲಿ ಪತ್ನಿ ಹೇಳುವಂಥ ಸಂಸ್ಕಾರದಲ್ಲಿ ಇಮರ್ಜ್ ಆಗ್ಬಿಡ್ತದೆ. ಮದುವೆ ಆಗೋರಿಗೆ ಇರೋದೇ ಇಲ್ಲ. ಮಗು ಜನ್ಮ ಕೊಟ್ಟ ತಕ್ಷಣದಲ್ಲಿ ತಾಯಿಯ ಸಂಸ್ಕಾರ ಇಮರ್ಜ್ ಆಗ್ಬಿಡ್ತದೆ. ಮಗು ಆಗಿಲ್ಲ ಅಂದ್ರೆ ಅದು ಇರೋದೇ ಇಲ್ಲ. ಅಂದ್ರೆ ಆ ಘಟನಾವಳಿಗಳು ಬಂದಾಗ, ಆ ಸಮಯ ಬಂದಾಗ ಹೇಗದು ಇಮರ್ಜ್ ಆಗ್ಬಿಡ್ತದೆ. ಅದೇನೇ ಒಂದು ಕುಮಾರಿ ಮನೆಯಲ್ಲಿದ್ದಾಗ ಅಪ್ಪ ಅಮ್ಮನಿಗೆ ಒಳ್ಳೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾರೆ. ಅದೇ ಅವರು ತಾಯಿ ಆದ ತಕ್ಷಣದಲ್ಲಿ ಸಹನೆ ಧಾರಣೆ ಮಾಡ್ಬೇಕಾಗ್ತದೆ, ಬೇರೆಯವ್ರ ಮಾತನ್ನು ಕೇಳಬೇಕಾಗ್ತದೆ. ಸಮಯದ ಅನುಸಾರ ಆ ಒಂದು ಭಾವಗಳು, ಗುಣಗಳು, ವಿಶೇಷತೆಗಳು ಏನಾಗ್ತವೆ ಆತ್ಮೀಯರೇ, ಚೇಂಜ್ ಆಗ್ತವೆ. ಹಾಗೆ ಇಲ್ಲಿ ಬಾಬಾ ಹೇಳ್ತಾರೆ, ಆತ್ಮದಲ್ಲಿ ಎಂಬತ್ನಾಲ್ಕು ಜನ್ಮದ ಪಾತ್ರನೂ ಕೂಡ ಒಳಗಡೆ ಮರ್ಜ್ ಆಗಿರ್ತದೆ, ಇರ್ತದೆ ಅದು ಮರ್ಜ್ ಆಗಿ. ಆದರೆ ಸಮಯದ ಅನುಸಾರದಲ್ಲಿ ಆ ಆ ಪಾತ್ರಗಳೇನಾಗ್ತವೆ, ಈ ಮರ್ಜ್. ಒಂದು ಮಹಿಳೆ ಇದ್ದಾರೆ ಅಂದ್ರೆ ಅವಳು ಸೊಸೆನೂ ಹೌದು, ಅತ್ತೆನೂ ಹೌದು, ಮಗಳೂ ಹೌದು, ಅಡಿಗೆ ಮಾಡೋಳು ಹೌದು, ಕೆಲವೊಂದ್ಸಲ ನರ್ಸ್ ಹೌದು, ಡಾಕ್ಟರ್ ಹೌದು. ಆದ್ರೆ ಯಾವಾಗ ಬೇಕೋ ಆವಾಗ ಮಾತ್ರ ತಾನೇ ಅದು ಹೊರಗಡೆಗೆ ಬರ್ತದೆ. ನಮ್ಮ ಮನೆಯಲ್ಲಿ ಟೀ ಪೌಡರ್ ಡಬ್ಬ ಇದೆ, ಕಾಫಿ ಪೌಡರ್ ಡಬ್ಬ ಇದೆ, ಕಷಾಯನೂ ಇದೆ, ಹಾರ್ಲಿಕ್ಸು ಇದೆ, ಕಾಂಪ್ಲಾನ್ ಇದೆ, ಎಲ್ಲನೂ ಇದೆ. ಆದ್ರೆ ಯಾವಾಗ ಬೇಕೋ ಅದನ್ನು ತಾನೇ ನಾವು ಹೊರಗಡೆಗೆ ಇಡ್ತೀವಿ. ಹಾಗೆ ಇಲ್ಲಿ ಬಾಬಾ ಹೇಳ್ತಾರೆ, ಸಾಧನಗಳಿರ್ಬೋದು, ಸಂಸ್ಕಾರಗಳಿರ್ಬೋದು, ವಿಷಯಗಳಿರ್ಬೋದು, ಜ್ಞಾನ ಇರ್ಬೋದು. ಯಾವಾಗ ಕರ್ಮದಲ್ಲಿ ಆತ್ಮನ ಜೊತೆಗೆ ಅದು ಹೊರಗಡೆ ಪ್ರಪಂಚಕ್ಕೆ ಬರುತ್ತೋ, ಅದು ತನ್ನ ಮನಸ್ಸಿನಲ್ಲೇ ಇರ್ಬೋದು, ತನ್ನ ಶರೀರದ ಮೇಲೆ ಇರ್ಬೋದು, ಶಬ್ದಗಳ ಮೂಲಕ ಇರ್ಬೋದು, ಸಂಕಲ್ಪಗಳ ಮೂಲಕ ಇರ್ಬೋದು. ಅದು ಹೊರಗಡೆ ಪ್ರಪಂಚಕ್ಕೆ ಬಂದಾಗ ಅಥವಾ ಆತ್ಮದ ಸಂಸ್ಕಾರದಿಂದ ಹೊರಗಡೆಗೆ ಬಂದಾಗ ಅದಕ್ಕೆ ಹೇಳ್ತಾರೆ ಈ ಮರ್ಜ್. ವಾಪಸ್ ಅದು ಮುಗಿದು ಬಿಡ್ತು, ಮತ್ತೆ ವಾಪಸ್ ಏನಾಗ್ಬಿಡ್ತದೆ, ಹೋಗ್ಬಿಟ್ಟು ಅಲ್ಲಿ ಕುತ್ಕೊಂಡ್ಬಿಡ್ತದೆ. ಓಕೆ, ಮದುವೆ ಮನೆಗೆ ಹೋದ್ವಿ, ರೇಷ್ಮೆ ಸೀರೆ ಉಟ್ಕೊಂಡ್ವಿ, ಫೋಟೋ ಗೀಟೋ ಎಲ್ಲ ಆಯ್ತು, ಸೆಲ್ಫಿ ಗಿಲ್ಪಿ ಎಲ್ಲ ಆಯ್ತು, ಮನೆಗೆ ಬಂದ್ವಿ, ವಾಶ್ ಮಾಡಿದ್ವಿ, ಮತ್ತೆ ವಾಪಸ್ ಇಸ್ತ್ರಿ ಆಗ್ಬಿಟ್ಟು ಇಟ್ಬಿಟ್ವಿ, ಮುಗೀತಷ್ಟೆ. ಮತ್ತೆ ಯಾವಾಗ ಮತ್ ನೆಕ್ಸ್ಟ್ ಮದುವೆ ಯಾವಾಗ ಬರ್ತದೆ ಆವಾಗ ಅಲ್ಲೂ ಕೂಡ ಏನಾಗುತ್ತೆ, ಒಂದೇ ರೇಷ್ಮೆ ಸೀರೆ ಉಡ್ದಿಲ್ಲ, ಅಲ್ಲಿ ಮತ್ತೆ ಚಾಯ್ಸ್. ಏನ್ ಚಾಯ್ಸು? ಹತ್ತಿರದ ಕ್ಲೋಸ್ ಮದುವೆ ಇದ್ದಾಗ ಸೀರೆ ಬೇರೆ, ಇದು ಯಾಕೆ ಬಾಬಾ ಹೇಳ್ತಾರೆ ಅಂತಂದ್ರೆ ಅಣ್ಣಂದಿರಿಗೆ ಇದು ಡಿಫ್ರೆನ್ಸಿಯೇಷನ್ ಇರೋದಿಲ್ಲ, ನಮ್ಗೆಲ್ಲ ಕಡೆ ಒಂದೇ ಡ್ರೆಸ್ ಅಲ್ವಾ? ಕ್ಲೋಸ್ ಮದುವೆ ಅಂತಂದ್ರೆ ಏನಾಗ್ತದೆ ಅಂತಂದ್ರೆ ಒಂದು ಎರಡು ಕೆಜಿ ಬಂಗಾರ ಹಾಕೊಳ್ಬೇಕು, ಬೇರೆದಕ್ಕೆಲ್ಲ ಒಂದು ಎಕ್ಸ್ಟ್ರಾ ಹಾಕೊಂಡ್ರೆ ಸಾಕಾಗ್ತದೆ, ಒಂದ್ ಅಥವಾ ಎರಡು ಎಕ್ಸ್ಟ್ರಾ ಹಾಕೊಂಡ್ರೆ ಸಾಕಾಗ್ತದೆ. ಹೀಗೆ ಸಮಯದ ಅನುಸಾರದಲ್ಲಿ ವಸ್ತುಗಳು, ವ್ಯಕ್ತಿಗಳು, ವಿಷಯಗಳು. ಅಣ್ಣವ್ರೆ ತುಂಬಾ ಹತ್ತಿರದವ್ರ ಮದುವೆ ಅಲ್ವಾ, ಅದಕ್ಕೆ ನಮ್ಮನೆ ಎಲ್ಲ ಪರಿವಾರದವ್ರು ಹೋಗ್ಬೇಕು, ಒಬ್ಬರೇ ಹೋದ್ರೆ ಆಗೋದಿಲ್ಲ. ಯಾರ್ದೋ ಫ್ರೆಂಡ್ಸ್ ಆಗಿದ್ದಿದ್ರೆ ಯಾರ್ದೋ ಒಬ್ರು ಸಹ ಹೋದ್ರೆ ಸಾಕಾಗಿತ್ತು. ತುಂಬಾ ಕ್ಲೋಸ್ನವ್ರ ಫಂಕ್ಷನ್ ಇರುವಂತ ಕಾರಣದಿಂದ ಎರಡ್ ಮೂರು ದಿನ ಮೊದಲೇ ಹೋಗ್ಬೇಕು, ಮೂರ್ ದಿನ ಅಂತಾನು ಇರ್ಬೇಕಾಗ್ತದೆ. ಕಾರ್ಯಕ್ರಮ ಒಂದೇ, ಆದರೆ ಯಾರ ಕಾರ್ಯಕ್ರಮಕ್ಕೆ ಹೋಗ್ತಿದ್ದೀವಿ, ಅವರ ಮತ್ತು ನಮ್ಮ ರಿಲೇಶನ್ಶಿಪ್ ಏನು. ಓಕೆ, ಹಾಗೆ ಮರ್ಜ್ ಅಂತಂದ್ರೆ ಆತ್ಮೀಯರೇ ಅದು ಒಳಗಡೆಗಿರ್ತದೆ. ಅದಕ್ಕೆ ಈಗೇನ್ ಮಾಡ್ಬೇಕು, ದೇಹಬಾನ, ದೇಹ ಅಭಿಮಾನ, ವಿಕಾರವನ್ನ ಮರ್ಜ್ ಮಾಡಬೇಕು. ಆತ್ಮಿಕ ಜ್ಞಾನ, ಸಪ್ತಗುಣಗಳು, ದೇವತಾ ನಿರ್ಮಾಣತೆ, ಇದನ್ನ ಇಮರ್ಜ್ ಮಾಡಬೇಕು. ಮನಸ್ಸಿನಲ್ಲಿ ಶಾಂತಿ ಸುಖವನ್ನ ಏನ್ ಮಾಡ್ಬೇಕು, ಹೊರಗಡೆ ತರಬೇಕು. ಇನ್ನೂ ಸುಂದರವಾದ ಬಾಬಾ ಉದಾಹರಣೆ ಹೇಳ್ತಾರೆ. ಬಾಬನ ಮಕ್ಕಳು ಬಂದ ತಕ್ಷಣದಲ್ಲಿ ಓಂ ಶಾಂತಿ ಇಮರ್ಜ್ ಆಗ್ಬಿಡ್ತದೆ. ಲೌಕಿಕದವರು ಬಂದ ತಕ್ಷಣ ಅಂಕಲ್ ಆಂಟಿ ಇಮರ್ಜ್ ಆಗ್ಬಿಡ್ತದೆ ಅಲ್ವಾ? ಎಷ್ಟು ತಕ್ಷಣದಲ್ಲಿ ನಾವೇನ್ ಮಾಡ್ಬಿಡ್ತೀವಿ, ಅದನ್ನ ಚೇಂಜ್ ಮಾಡ್ಬಿಡ್ತೀವಲ್ಲ ಶಬ್ದದಲ್ಲಿ. ಹ? ಯಾರಾದ್ರೂ ಲೌಕಿಕದವ್ರು ಸಿಕ್ಕರೆ ನಮಸ್ಕಾರ ಸರ್, ನಮಸ್ಕಾರ ಮೇಡಮ್, ಚೆನ್ನಾಗಿದ್ದೀರಾ ಅಂತ ಕೇಳ್ತೀವಿ. ತಕ್ಷಣದ ಬಾಬನ್ ಮಕ್ಕಳು ಸಿಕ್ಕಿಬಿಟ್ರೆ ಓಂ ಶಾಂತಿ ಅಣ್ಣವರೇ, ಓಂ ಶಾಂತಿ ಅಕ್ಕವರೇ, ಚೆನ್ನಾಗಿದ್ದೀರಾ ನೋಡಿ ಅಲ್ವಾ? ಎದುರುಗಡೆ ವ್ಯಕ್ತಿ ಬಂದ ತಕ್ಷಣದಲ್ಲಿ ಶಬ್ದ ಚೇಂಜ್ ಆಯ್ತು, ದೃಷ್ಟಿಕೋನ ಚೇಂಜ್ ಆಯ್ತು, ಯೋಚನೆಗಳು ಚೇಂಜ್ ಆಯ್ತು, ವಿಷಯಗಳ ಸಂಭಾಷಣೆ ಕೊಡೋದು ತೆಗೆದುಕೊಳ್ಳೋದು ಇಲ್ಲಿ ಚೇಂಜ್ ಆಯ್ತು. ಅದಕ್ಕೆ ಬಾಬಾ ಹೇಳ್ತಾರೆ ಮರ್ಜ್ ಅಂಡ್ ಇಮರ್ಜ್. ಯಾವ ಸಮಯದಲ್ಲಿ ಯಾವ ಪಾತ್ರ ಬೇಕು ಅದು ಆತ್ಮ ಏನ್ ಮಾಡ್ತಾ ಹೋಗ್ತದೆ, ಇಮರ್ಜ್ ಮಾಡ್ತದೆ. ಆದ್ರೆ ಗೊತ್ತಿರ್ಬೇಕು, ನನಗೆ ಜ್ಞಾನ ಇರ್ಬೇಕು, ಏನು ಯಾವ ಸಮಯದಲ್ಲಿ ಯಾವುದನ್ನ ನಾನು ತರಬೇಕು. ಎಷ್ಟೊಂದು ಮಜಾ ಗೊತ್ತಾ ಆತ್ಮೀಯರೇ. ನಾವು ಬಾಬನ್ ಮನೇಲಿ ಇದ್ದೀವಿ ಅಂತ ತಿಳ್ಕೊಳ್ಳಿ. ಆವಾಗ ನಿಮಿತ್ತದವ್ರು ಯಾರೋ ಅಣ್ಣವ್ರು ಅಕ್ಕೊಂದಿದ್ರೆ ಒಳಗಡೆ ಎಷ್ಟೇ ಕೋಪ ಇದ್ರು ಅದ್ರ ಒಳಗಡೆ ಗುಮ್ಮಂತ ಇಟ್ಕೊಂಡ್ಬಿಡ್ತೀವಿ. ಯಾಕೆ ಅದು ಗೊತ್ತು ಜ್ಞಾನ ಅಲ್ಲಿ ಹೊರಗಡೆ ಹಾಕ್ಬಾರ್ದು ಅಂತ. ಮನೆಗೆ ಬಂದ ತಕ್ಷಣದಲ್ಲಿ ಏನಾಗ್ಬಿಡ್ತದೆ, ಮನೇಲಿ ಆತ್ಮೀಯರು ಇರ್ತಾರೆ ನೋಡಿ, ಪತಿನೋ ಮಕ್ಕಳು ಮೊಮ್ಮಕ್ಕಳು ಅಜ್ಜನೋ ಅಜ್ಜಿನೋ ಯಾರೊಬ್ರು ಬಂದ್ರೆ ತಕ್ಷಣದಲ್ಲಿ ಆ ಮೇಘ ಏನಾಗ್ತದೆ, ಸ್ಫೋಟ ಆಗ್ಬಿಡ, ಡಬ್ ಅಂತ ಸ್ಫೋಟ ಆಗ್ಬಿಡ್ತದೆ. ಇಲ್ಲ ಯೋಗದಲ್ಲಿ ಕೂತ್ಕೊಂಡಾಗ ಏನಾಗ್ಬಿಡ್ತದೆ, ಓಪನ್ ಆಗ್ಬಿಡ್ತದೆ ಅಲ್ವಾ? ಹಾಗೆ ಕೆಲವೊಂದ್ಸಲ ಶರೀರದಲ್ಲೂ ಕೂಡ ಮೂತ್ರ ಇರ್ತದೆ, ಮಲ ಇರ್ತದೆ, ಸ್ಟಾಕ್ ಆಗಿರ್ತದೆ. ಅದನ್ನು ಹೊರಗಡೆ ಹಾಕ್ಲಿಕ್ಕೆ ಸ್ಥಳ ಸಿಗೋವರೆಗೂ ನಾವು ಒಳಗಡೆ ಇಟ್ಕೊಂಡಿರ್ತೀವಿ, ಸ್ಥಳ ತಕ್ಷಣ ಹೊರಗಡೆ ಆಗ್ಬಿಡ್ತೀವಿ. ಹೀಗೆ ಭಗವಂತ ತುಂಬಾ ಉದಾಹರಣೆಯನ್ನ ಕೊಡ್ತಾರೆ. ಈಗ ಬಾಬಾ ಈ ವಿಷಯವನ್ನು ಹೇಳ್ತಾ ಇರೋದು ಏನು ಅಂತಂದ್ರೆ, ನೀವು ಭಗವಂತನ ಮಕ್ಕಳು, ಈಶ್ವರಿಯ ಕಾರ್ಯಕ್ಕೆ ನಿಮಿತ್ತವಾಗಿರುವಂಥವ್ರು. ಅದಕ್ಕಾಗಿ ಅದಕ್ಕೆ ಸಂಬಂಧಪಟ್ಟಂತಹ ಸಂಕಲ್ಪಗಳು, ಶುಭ ಭಾವನೆ, ಶುಭ ಕಾಮನೆ, ಜ್ಞಾನ, ಶಬ್ದ, ಇದನ್ನ ಮಾತ್ರ ಏನ್ ಮಾಡಿ ಮಕ್ಕಳೇ, ಇಮರ್ಜ್ ಮಾಡಿ. ಸತ್ಯುಗದಲ್ಲಿ ಸತ್ಯುಗದ ಪಾತ್ರನೇ ಇರ್ತದೆ, ತ್ರೇತಾಯುಗದಲ್ಲಿ ತ್ರೇತಾಯುಗದ ಪಾತ್ರನೇ ಇರ್ತದೆ. ಆದ್ರೆ ಸಂಗಮ ಯುಗದಲ್ಲಿ ಏನಾಗ್ತದೆ ಗೊತ್ತಾ? ಎಲ್ಲಾ ಪಾತ್ರಗಳು ಬಂದ್ಬಿಡ್ತವೆ. ಹ್ಮ್ ಇಲ್ಲಿ ವಿಕಾರನೂ ಡಗ್ ಅಂತ ಹೊರಗಡೆ ಬಂದ್ಬಿಡ್ತದೆ, ಕಾಯಿಲೆನೂ ಬಂದ್ಬಿಡ್ತದೆ, ಎಲ್ಲಾ ಸಂಬಂಧಗಳು ಕೂಡ ಬಂದ್ಬಿಡ್ತವೆ. ಎಂಬತ್ನಾಲ್ಕು ಜನ್ಮದ ಎಲ್ಲಾ ಆತ್ಮಗಳು ಒಂದೇ ಸಲ ಎದುರುಗಡೆ ಬಂದ್ಬಿಡ್ತವೆ ಲೆಕ್ಕಾಚಾರಕ್ಕೆ. ಲೌಕಿಕ ರೂಪದಲ್ಲಿ, ಅಲೌಕಿಕ ರೂಪದಲ್ಲಿ ಎಲ್ಲರೂ ಕೂಡ ಬಂದ್ಬಿಡ್ತಾರೆ. ಆ ಸಮಯದಲ್ಲಿ ನಾನು ಯಾವುದನ್ನ ಇಮರ್ಜ್ ಮಾಡ್ಕೊಳ್ಬೇಕು ಹೇಳೋದು ಜ್ಞಾನದ ಆಧಾರದಲ್ಲಿ ಇರುವಂಥದ್ದು. ಆತ್ಮೀಯರೇ, ನಿಮ್ಮ ಹತ್ರ ಎಷ್ಟೇ ಜ್ಞಾನ ಇರಬಹುದು, ಆದರೆ ಯಾರ ಸಮಯದಲ್ಲಿ ಯಾವ ಜ್ಞಾನವನ್ನು ಹೇಳಬೇಕು? ಕೆಲವೊಂದ್ಸಲ ನಾವು ಜ್ಞಾನ ಹೇಳಲಿಕ್ಕಂತ ಹೋಗಿರ್ತೀವಿ, ತುಂಬಾ ಕ್ಲೋಸ್ ರಿಲೇಶನ್ಶಿಪ್ ಇರ್ತಾರೆ, ಅವಾಗ ಅವ್ರು ಜ್ಞಾನ ಕೇಳಲಿಕ್ಕೆ ರೆಡಿ ಇರೋದಿಲ್ಲ. ಅವ್ರು ಹೇಳಿದ ಜ್ಞಾನ ನಾವು ಕೇಳ್ಕೊಂಡು ಬರ್ಬೇಕಾಗ್ತದೆ. ಹ್ಮ್ ಸುಮ್ಮನೆ ಕೇಳ್ಕೊಂಡ್ ಬರ್ಬೇಕು ಅಷ್ಟೇ, ಏನು ಮಾತಾಡ್ಬೇಕು. ಅವ್ರು ಹೇಳಿದ ತಪ್ಪು ಅಂದ್ರೂ ನಾವು ಮಾತಾಡುವಂಗಿಲ್ಲ, ವಾದ ವಿವಾದ ಮಾಡುವಾಗಿಲ್ಲ, ಚರ್ಚೆ ಮಾಡುವಾಗಿಲ್ಲ, ಸುಮ್ಮನೆ ಹಾ ಓಕೆ ಓಕೆ ಸರಿ ಸರಿ ನಿಮ್ದೇ ಸರಿ ಅಂತ ಹೇಳ್ಕೊಂಡು ಬರ್ಬೇಕು. ಕೆಲವೊಂದ್ಸಲ ಅವ್ರಿಗೆ ಆಸಕ್ತಿ ಇದೆ, ನಿಮ್ಮ ಮಾತನ್ನು ಕೇಳ್ತಾ ಇದ್ದಾರೆ, ಇನ್ನೂ ಆಳದಲ್ಲಿ ಹೋಗ್ಬಿಟ್ಟು ಈಶ್ವರ ಜ್ಞಾನವನ್ನು ಹೇಳಬೇಕಾಗುತ್ತೆ. ಅದಕ್ಕೆ ಬಾಬಾ ಹೇಳ್ತಾರೆ, ನಿಮ್ಗೆ ಈಗ ಜ್ಞಾನ ಇರಬೇಕು, ಯಾವಾಗ ನಾನು ಮರ್ಜ್ ಆಗಿರ್ಬೇಕು, ಯಾವಾಗ ಇಮರ್ಜ್. ಅದಕ್ಕೆ ಬಾಬಾ ಒಂದು ಸುಂದರ ಉದಾಹರಣೆ ಹೇಳ್ತಾರೆ. ಆಮೆ ಇರತ್ತಲ್ವಾ, ಅದು ಯಾವಾಗ್ಲೂ ತನ್ನ ಮುಖ ಮತ್ತು ನಾಲ್ಕು ಕಾಲುಗಳನ್ನು ಯಾವಾಗ್ಲೂ ಒಳಗಡೆ ಇಟ್ಕೊಳ್ತಂತೆ, ಮರ್ಜ್. ಬೇಕಾದಾಗ ಮಾತ್ರ ನಿಧಾನಕ್ಕೆ ಹೊರಗಡೆ ಆಗ್ತದೆ ಅಲ್ವಾ. ಮೊದ್ಲೇನಾಗ್ತಿತ್ತು, ಬಾಬನ್ ಮಗು ಆಗೋ ಮೊದಲು, ರಾಜಯೋಗ ಮಾಡುವಂತ ಮೊದಲು, ಮನಬುದ್ಧಿ ಸಂಸ್ಕಾರ ಕಂಟ್ರೋಲ್ ಮಾಡುವಂತ ಮೊದಲು ಮಾತಾಡೋದು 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 ಮಾತಾಡೋದು, ಮನಸ್ಸಿನಿಂದ ಮಾತಾಡೋದು, ಸಂಕಲ್ಪಗಳಿಂದ ಮಾತಾಡೋದು, ಮೊಬೈಲಲ್ಲಿ ಮಾತಾಡೋದು, ಬಾಯಲ್ಲಿ ಮಾತಾಡೋದು, ಬರೀ ಮಾತಾಡೋದು ಕೆಲಸ. ಈಗ ಅಂತರ್ಮುಖ ತೆಗಿ ಮಾತಾಡೋದು ಬೇಡ, ಸುಮ್ಮನೆ ಇದು ಬೇಡ. ಅವಶ್ಯಕತೆ ಇದೆಯಾ ಅವಾಗ ಮಾತ್ರ. ಸ್ಥೂಲವಾಗೂ ಕೂಡ ನೋಡಿ, ಮೊದಲು ಬಾಬನ್ ಮಕ್ಕಳು ಅಂದ್ರೆ ನಾವು ನಾವೇನೆ ತುಂಬಾ ಊರ್ ಸುತ್ತಿದ್ವಿ, ಮದುವೆ ಅಂತೆ, ಎಂಗೇಜ್ಮೆಂಟ್ ಅಂತೆ, ಶಾಪಿಂಗ್ ಅಂತೆ, ಟೂರ್ ಅಂತೆ ಹೋಗ್ತಿದ್ವಿ. ಇವಾಗ ಏನು ಬೇಡಪ್ಪ, ಸುಮ್ಮನೆ ಮನೇಲಿ ಕೂತ್ಕೊಂಡ್ಬಿಟ್ಟಣ. ಯಾಕೆ ಚಳಿ, ಮಳೆ, ಗಾಳಿ, ಧೂಳು, ಬಿಸಿಲು, ಸೆಕೆ, ಆರೋಗ್ಯ ಎಲ್ಲ ಹಾಳಾಗ್ತದೆ. ಹೊರಗಡೆ ಆಹಾರ ಚೆನ್ನಾಗಿಲ್ಲ, ವಾತಾವರಣ ಚೆನ್ನಾಗಿಲ್ಲ, ಕೊರೋನಾ ಬೇರೆ ಬರ್ತಾ ಇದೆ, ಚಿಕನ್ ಗುನ್ಯಾನೂ ಇದೆ, ಹ್ಮ್ ಡೆಂಗ್ಯೂನು ಇದೆ. ಹ್ಮ್ ಅದಕ್ಕಾಗಿ ಏನ್ ಮಾಡ್ತಾರೆ, ಶರೀರವನ್ನು ಹೇಗೆ ಮನೇಲಿ ಇಡ್ತಾರೋ ಹಾಗೆ ಮನಸ್ಸನ್ನು ಕೂಡ ಏನ್ ಮಾಡಿ ಆದಷ್ಟು ಮರ್ಜ್ ಸ್ಥಿತಿಯಲ್ಲಿಡಿ. ಹಾಗಂತ ಈಶ್ವರಿ ಸೇವೆ ವಿಷಯ ಬಂದಾಗ ಮನಸಾ ಸೇವೆ ಇರಬಹುದು, ವಾಚಾ ಸೇವೆ ಇರಬಹುದು, ಕರ್ಮಣ ಸೇವೆ ಇರಬಹುದು, ಧನದ ಸೇವೆ ಇರಬಹುದು. ಅವಾಗ ತಕ್ಷಣದಲ್ಲಿ ಏನಾಗಬೇಕು, ಟಕ್ ಅಂತ ಇಮರ್ಜ್ ಆಗ್ಬಿಡ್ಬೇಕು.
ಸರಿ, ಏನು ಕೆಲಸ ಇಲ್ಲ, ಆರಾಮಾಗಿ ನಿದ್ರೆ ಮಾಡಿ. ಕೆಲಸ ಬಂತು, ಈಶ್ವರ ಸೇವೆ ಬಂತು, ಟಕ್ ಅಂತ ರಾತ್ರಿ ನಾನು ಎಚ್ಚರ ಆಗ್ಬಿಟ್ಟು ಕೂಡ ಏನಾಗಿರ್ಬೇಕು, ಈಶ್ವರ ಸೇವೆ ಮಾಡ್ಲಿಕ್ಕೆ ಎವರ್ ರೆಡಿ ಆಗಿರಬೇಕಾಗ್ತದೆ. ಅಂದ್ರೆ ಫೈನಲಿ ಆದ್ಮೇಲೆ ಮರ್ಜ್ ಅಂತಂದ್ರೆ ಆ ಎಲ್ಲ ಜ್ಞಾನ, ವಿಷಯ, ಸಾಧನ, ವಸ್ತು, ವ್ಯಕ್ತಿ ಎಲ್ಲಾನು ಕೂಡ ಇದೆ, ಒಳಗಡೆಗಿದೆ ಅಷ್ಟೆ. ಒಳಗಡೆಗಿದೆ. ಪರ್ಸಲ್ಲಿ ದುಡ್ಡಿದೆ, ಬ್ಯಾಂಕಲ್ಲಿ ದುಡ್ಡಿದೆ, ಇದೆ ಅದು ನನ್ನ ತಾನೇ ಇದೆ, ಅದರ ಮಾಲೀಕ ನಾನೇ, ಅದರ ಕಡೆ ನಾನು ಗಮನ ಕೊಡ್ತಾ ಇಲ್ಲ. ಈ ಮರ್ಜ್ ಅಂತಂದ್ರೆ ನನ್ನ ಹತ್ರ ಏನಿದೆಯೋ ಆ ಜ್ಞಾನವನ್ನ, ವಿಷಯವನ್ನ, ಗುಣಗಳಿರ್ಬೋದು, ಅವಗುಣಗಳಿರ್ಬೋದು, ವಿಶೇಷತೆ ಇರ್ಬೋದು, ಜ್ಞಾನ ಹೇಳುವಂಥದ್ದಿರ್ಬೋದು, ಸೇವೆ ಏನಿದ್ರು ಕೂಡ ಅದೇನಾಗಿದೆ, ಹೊರಗಡೆಗಿದೆ. ಬಂಗಾರ ಇದೆ, ಬೀರುನಲ್ಲಿದೆ, ಬ್ಯಾಂಕ್ ಲಾಕರ್ನಲ್ಲಿದೆ, ಮರ್ಜ್. ಈಗ ನಾನು ಧರಿಸಿದ್ದೇನೆ, ನನಗೂ ಕಾಣ್ತಾ ಇದೆ, ಜನರಿಗೂ ಕಾಣ್ತಾ ಇದೆ, ಅದೇನು ಈ ಮರ್ಜ್. ಅರ್ಥ ಆಯ್ತಾ? ಈ ಮರ್ಜ್ ಅಂದ್ರೆ ಹೊರಗಡೆಗಿರುವಂಥದ್ದು, ಮರ್ಜ್ ಅಂತಂದ್ರೆ ಒಳಗಡೆಗಿರುವಂಥದ್ದು. ಇದೆ ಅಂತ ನಿಮ್ಗೆ ಗೊತ್ತು ಅಷ್ಟೇ, ಗೊತ್ತಿದೆ ಅಷ್ಟೇ. ಹಾಗಂತ ಅದೇನಾಗಿಲ್ಲ, ಹೊರಗಡೆಗಿಲ್ಲ. ಇವಾಗ ಅಡಿಗೆ ಮನೆಗೆ ಹೋದ್ರಿ, ಯಾರೋ ನೆಂಟರು ಬಂದ್ರು, ಏನ್ ಬೇಕ್ರಿ ನಿಮ್ಗೆ? ಟೀ ಬೇಕು. ಟೀ ಪೌಡರ್ ಕಡೆ ಗಮನ ಕೊಟ್ಟರೆ ಟೀ ತೆಗೆದ್ರೆ ಅದನ್ನ ಹಾಕಿದ್ರೆ ಟೀ ಮಾಡಿ ಕೊಟ್ರೆ, ಅದು ಪಕ್ಕದಲ್ಲಿ ಕಾಫಿ ಪೌಡರ್ ಇದೆ, ನಿಮ್ಗೆ ಗೊತ್ತು ಇದೆ ಅಂತ, ನಿಮ್ಮ ಒಂದು ಎಲ್ಲಿ ಅಡಿಗೆ ಮನೆ ಸ್ಟೋರ್ ರೂಮಲ್ಲಿ ಇದೆ, ಆದರೆ ಅದರ ಕಡೆ ಗಮನನೇ ನೀವು ಕೊಟ್ಟಿಲ್ಲ. ಯಾಕಂತಂದ್ರೆ ಈಗ ಮಾಡುವಂತ ಕರ್ಮಕ್ಕೆ ಅದರ ಅವಶ್ಯಕತೆ ಇಲ್ಲ. ಹಾಗೇನೆ ಆತ್ಮೀಯ ಜೀವನದಲ್ಲಿ ಎಷ್ಟೋ ಸಲ ನಾವು ಯೋಚನೆ ಮಾಡಿದ ಹಾಗೆ ಕರ್ಮ ಆಗೋದಿಲ್ಲ. ಅವಾಗ ತುಂಬಾ ಯೋಚನೆ ಮಾಡ್ತೀವಿ, ಯಾಕೆ, ಏನು, ಹೇಗೆ, ಎಲ್ಲಿ, ಯಾವಾಗ ಆಗಬಾರ್ದಿತ್ತಲ್ಲ, ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡಿ, ಬಿಟ್ಬಿಡಿ ಅದನ್ನ. ಇದ್ರ ಮೊದಲು ತುಂಬಾ ಚಿಂತೆ ಮಾಡ್ತಿದ್ವಿ, ಅದನ್ನ ಬಿಟ್ಬಿಡಿ. ಆ ಆತ್ಮಗಳಿಗೆ ಶುಭ ಭಾವನೆಯನ್ನು ಇಡಿ. ಇವತ್ತಿನ ಮುರಳಿಯಲ್ಲೂ ಕೂಡ ಬಾಬಾ ಹೇಳಿದ್ದಾರೆ, ತುಂಬಾ ಜನ ತುಂಬಾ ದಿನದಿಂದ ನಾವೇನ್ ಮಾಡ್ತಿದ್ವಿ, ಸಂಕಲ್ಪವನ್ನು ಕೊಡ್ತಾ ಇರ್ತೀವಿ, ಪಾಸಿಟಿವ್ ವೈಬ್ರೇಷನ್ ಕೊಡ್ತಾ ಇರ್ತೀವಿ, ಅದು ತಿಂಗಳಾನುಗಟ್ಲೆ ಆದ್ರೂ ಚೇಂಜೇ ಆಗೋದಿಲ್ವಲ್ಲ, ಏನ್ ಮಾಡೋಣ? ಸರಿ, ನಿಮ್ಮ ಹಾಗೆ ಅವ್ರನ್ನ ಚೇಂಜ್ ಮಾಡ್ಬೇಕು ಅಂತ ಪ್ರಯತ್ನ ಮಾಡಿದ್ರಿ, ಅವ್ರು ಚೇಂಜ್ ಆಗಿಲ್ಲ ಅಂತಂದ್ರೆ ನಿಮ್ಮ ಸೀಟನ್ನು ಬಿಟ್ಬಿಟ್ಟು ಕೆಳಗಡೆ ಇಳಿಬೇಡಿ. ಅವ್ರಿಗೆ ಬೇಕಾದಾಗ ನೀವು ಇರುವಂಗಿಲ್ಲ, ಅವ್ರು ಸಿಟ್ಟಲ್ಲಿದ್ದಾಗ ನೀವು ಸಿಟ್ಟು ಮಾಡುವಂಕೊಳ್ಳೋಂಗಿಲ್ಲ. ಅಟ್ಲೀಸ್ಟ್ ಅವ್ರು ಚೇಂಜ್ ಆಗದಿದ್ರು ನಿಮ್ಮ ಸ್ಥಿತಿಯಲ್ಲಿ ಶಾಂತ ಸ್ವರೂಪದಲ್ಲಿ ನೀವು ಇರಬೇಕು. ಅಂತಿಮ ಸಮಯದವರೆಗೂ ಅವರಿಗೆ ಪಾಸಿಟಿವ್ ಥಾಟ್ಸ್, ಬದಲಾವಣೆ ಆಗ್ಲಿ ಅಂತ ಶುಭ ಸಂಕಲ್ಪವನ್ನು ನೀವು ಕೊಡ್ತಾ ಇರ್ಬೇಕು. ನಿಮ್ಮ ಕೆಲಸವನ್ನು ನೀವು ಮಾಡಿ, ನಿಮ್ಮ ಸೀಟಿಂದ ಇಳಿಬೇಡಿ, ನೀವು ಡಿಸ್ಟರ್ಬ್ ಆಗಬೇಡಿ ಅಂತ ಹೇಳ್ತಾರೆ. ಒಂದು ವೇಳೆ ನೀವು ಡಿಸ್ಟರ್ಬ್ ಆದ್ರೆ ಏನಾಯ್ತು ಅಂತಂದ್ರೆ ಅವರ ಶಕ್ತಿ ನಿಮ್ಮ ಮೇಲೆ ಪ್ರಭಾವ ಬಂದಂಗಾಯ್ತು. ನೀವು ಎ ಸಿ ಕಾರಲ್ಲಿ ಹೋಗ್ತಾ ಇದ್ದೀರಾ, ನಿಮ್ಮ ಪರಿಚಯದವರು ಯಾರೋ ಒಬ್ಬರು ನಡ್ಕೊಂಡು ಹೋಗ್ತಾ ಇದ್ದಾರೆ, ಬಿಸಿಲಲ್ಲಿ ಹೋಗ್ತಿದ್ದಾರೆ, ಅವ್ರಿಗೆ ಹೇಳೋದು ಬನ್ರಿ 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 ಬನ್ರಿ, ಕಾರಲ್ಲಿ ಕೂತ್ಕೊಂಡ್ರಿ ತಣ್ಣಗಿರ್ತದೆ ಅಂತ ಹೇಳೋದು. ಇಲ್ಲ, ನಾನು ಬಿಸಿಲಲ್ಲೇ ಇರ್ತೇನೆ ಅಂತ ಹೇಳ್ತಾರೆ. ಅಯ್ಯೋ, ಅವ್ರು ಪಾಪ ಬಿಸಿಲಲ್ಲಿ ಇದ್ದಾರೆ ಅಂತ ಬಿಟ್ಟು ನೀವು ಕಾರಿಂದ ಹಿಡಿದ್ಬಿಟ್ಟು ಬಿಸಿಲಲ್ಲೇ ಹೋದ್ರೆ ಏನಾಗ್ತದೆ ಹೇಳಿ ನೋಡೋಣ.
ನಿಮ್ಮ ಪ್ರಯತ್ನವನ್ನ ನೀವು ಮಾಡಿದ್ದೀರಿ ಸರಿ, ಅವರಿಗೋಸ್ಕರ ನೀವು ಬಿಸಿಲಲ್ಲಿ ಹೋಗೋ ಸರಿನಾ? ಹಾಗೆ ಕೆಲವೊಂದ್ಸಲ ಏನಾಗುತ್ತೆ, ನಮ್ಮ ಮನೆಗಳಲ್ಲಿ ನಮ್ಮ ಮನೆಯವ್ರು ನಮ್ಮ ಮಾತು ಕೇಳೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ನಿಯಮಗಳನ್ನ ಬಿಟ್ಬಿಡ್ತೀವಿ, ನಾವು ಅಮೃತ ವೇಳೆಗೆ ಹೇಳೋದನ್ನ ಬಿಟ್ಟು ಬಿಡ್ತೀವಿ. ಹಾಗೆ ಮಾಡಬೇಡಿ, ನಿಮ್ಮ ಸ್ಥಿತಿಯನ್ನು ಹಾಳು ಮಾಡ್ಕೊಳ್ಬೇಡಿ. ಮಾನಸಿಕ ಸ್ಥಿತಿಯನ್ನು ಸದಾಕಾಲ ಬಾಬನ ಜೊತೆಯಲ್ಲಿ ಹೃದಯ ಸಿಂಹಾಸನದಲ್ಲಿ ವಿಶ್ವ ಕಲ್ಯಾಣದ ಸ್ಥಿತಿಯಲ್ಲಿ ಇಟ್ಕೊಳ್ಳಿ. ಅದಕ್ಕಾಗಿ ಬಾಬಾ ಇವತ್ತು ನಮ್ಗೆ ಹೇಳ್ತಾ ಇರುವಂಥದ್ದು, ಯಾವ ಸಮಯದಲ್ಲಿ ಯಾವುದನ್ನ ಮರ್ಜ್ ಮಾಡಬೇಕು, ಯಾವಾಗ ಇಮರ್ಜ್ ಮಾಡಬೇಕು ಅಲ್ವಾ? ಅದಕ್ಕೆ ಮದ್ವೆ ಮನೆಗೆ ಹೋಗ್ಬೇಕು ಅಂದ್ರೆ ರೇಷ್ಮೆ ಸೀರೆ ಉಟ್ಕೊಂಡು ಹೋಗ್ಬೇಕು. ಯಾರಾದ್ರೂ ಶರೀರ ಬಿಟ್ಟಿದ್ದಾರೆ ಅಂತಂದ್ರೆ ಹಳೇ ಬಟ್ಟೆ ಹಾಕೊಂಡು ಹೋಗ್ಬೇಕು. ಬಾಬನ ಮನೆಗೆ ಹೋಗ್ಬೇಕು ಅಂತಂದ್ರೆ ವೈಟ್ ಡ್ರೆಸ್ ಹಾಕೊಂಡು ಹೋಗ್ಬೇಕು. ಓಕೆ, ಅದಕ್ಕೆ ತಕ್ಕ ಹಾಗೆ ಶರೀರವನ್ನು ಚೇಂಜ್ ಮಾಡ್ತೀವಲ್ವ, ಹಾಗೆ ಮನಸ್ಸು ಬುದ್ಧಿಯಲ್ಲೂ ಕೂಡ ಸಂಸ್ಕಾರವನ್ನ, ಗುಣಗಳನ್ನ, ಜ್ಞಾನವನ್ನ, ವಿಧಿವಿಧಾನವನ್ನ ಸಮಯದ ಅನುಸಾರ ಏನ್ ಮಾಡ್ಬೇಕಾಗ್ತದೆ, ಮರ್ಜ್ ಮಾಡೋದು ಗೊತ್ತಿರಬೇಕು, ಇಮರ್ಜ್ ಮಾಡೋದು ಗೊತ್ತಿರಬೇಕು. ಸರಿ, ನಿಮ್ಗೆ ಇಷ್ಟವಾಗಿರುವಂತ ಐಟಮ್ಗಳಿದಾವೆ, ತಿನ್ಬೇಕು ಅಂತ ನಾಲ್ಗೆ ಹೇಳುತ್ತೆ, ಆದ್ರೆ ಹೊಟ್ಟೆ ತುಂಬ ಬಿಟ್ಟಿದೆ, ಏನ್ ಮಾಡ್ತೀರಿ? ಸುಮ್ಮನೆ ಇರ್ಬೇಕಾಗ್ತದೆ. ಶುಗರ್ ಇದೆ, ಸ್ವೀಟ್ ತಿನ್ನೋದು ನಿಲ್ಲಿಸ್ಬೇಕಾಗ್ತದೆ. ಇಷ್ಟ ಇದೆ ಹೌದು, ಬೇಕು ಅಂತ ಅನ್ಸತ್ತೆ ಹೌದು, ಹಸಿವೆನೂ ಇದೆ ಹೌದು, ನಾಲ್ಗೆ ಬೇಕು ಅಂತ ಹೇಳುತ್ತೆ, ಆದ್ರೆ ಕಾಯಿಲೆ ಬಂದಿರೋದನ್ನ ಏನ್ ಮಾಡ್ಬೇಕಾಗ್ತದೆ, ಸ್ಟಾಪ್ ಮಾಡ್ಬೇಕಾಗ್ತದೆ. ಕೆಲವೊಂದ್ಸಲ ಇಂಜೆಕ್ಷನ್ ತಗೊಳ್ಳೋದು ಇಷ್ಟ ಇಲ್ಲ, ನೋವು ಬರ್ತದೆ, ಮಾತ್ರೆ ತಗೊಳ್ಳೋದು ಇಷ್ಟ ಇಲ್ಲ, ಕಹಿ ಆಗ್ತದೆ, ಆದರೆ ಅದನ್ನು ತಗೊಳ್ಬೇಕಾಗ್ತದೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ ಮರ್ಜ್ ಮತ್ತು ಇಮರ್ಜ್. ಓಕೆ, ಅಚ್ಚಾ, ಓಂ ಶಾಂತಿ.